ಏನಪ್ಪಾ ವಾಲಗದವರು
ಹಾಂ, ಒಂಥರ ಹಂಗೆ ಅನ್ಕೊಳ್ಳಿ ಸರ್.
ಹಿಂದ್ ಬಿಗಿ ಹಿಡಿದು ವಾಲ್ಗ ನಾವು ಮುಂದೆ ಒತ್ತುವುದು 50 ರೂಪಾಯಿ ಕೊಡ್ತೀನಿ.
ಈಗಲೇ ಊದ್ಬಿಡ್ಲಾ ಸರ್? ಒಳ್ಳೆ ಮೂಡಲ್ಲಿದ್ದೀನಿ.
ಏ ಈಗ ಬೇಡ, ನನ್ನ ಹೆಂಡತಿ ನಾವು ಹೊತ್ಕೊಂಡು ಓಡುವತ್ನ್ಯಾಗ ಓದು. ಇವನವನು ಸುಮ್ಮನೆ ಇದ್ದ ವ್ಯಕ್ತಿ ಹಿಂದೆ ಯಾವ ಮಾತಾಡ್ತಾವ್ ಎಲ್ಲ ನಾವು ನಾವು ಶಗಣ್ಯಾನ ಹುಳ ನಾವು. ಅದೇನೋ ಅಂತಾರಲ್ಲ, ನಾಗಪ್ಪ ತನ್ನಷ್ಟಕ್ಕೆ ತಾನು ಸುಮ್ಮನೆ ಹೊಂಟಿದ್ರ ಶಗಣ್ಯಾ ಕುಂತ ಹುಳ ಅಂತಿತ್ತಂತ. ನಾಗ್ಯಾ ಲೇ ನಿಮ್ಮ ಅವನು ಹೋಗ್ಯಾ ಸಿಟ್ಟಿಗೆದ್ದು ನಾಗಪ್ಪ ಕಡಿಬೇಕಂತ ಬಾಯಿ ಹಾಕಾಕ ಹೋದ್ರ ಬಾಯಿ ತುಂಬ ಶಗಣಿ ಆಗತ್ತೆ. ಉಪಾಯವಿಲ್ಲ ನಾಗಪ್ಪ ಸುಮ್ಮನೆ ಹೋದ್ರ ಶಗಣ್ಯಾ ಕುಂತ ಹುಳ ತಿಳ್ಕೊಂಡಿತ್ತಂತ. ಈ ಮಗ ನಾಗ್ಯಾ ನನಗ ಹೆದರಿ ಹೋದ. ಅತಿ ಹೆದರ್ತಾ ಹೋದ್ರಿ.
15 ವರ್ಷದಿಂದ ದೂರ ಇದ್ದೆ, ಅಪ್ಪ ನನ್ನ ಕ್ಷಮಿಸು, ಕಣ್ಣೀರು ಹಾಕಿದ ರಾಜು ತಾಳಿಕೋಟೆ ಮಗ. ಹೌದು, ದುಡಿಮೆಯ ಬೆನ್ನತ್ತಿ ಹಲವು ಯುವಕ ಯುವತಿಯರು ಹುಟ್ಟಿದ ಊರನ್ನ ತೊರೆದು ವಲಸೆ ಹೋಗುತ್ತಾರೆ. ಅಲ್ಲಿ ಕೆಲಸ ನಿರ್ವಹಿಸುತ್ತಾರೆ, ಬದುಕು ರೂಪಿಸಿಕೊಳ್ಳಲು ಪ್ರಯತ್ನ ಪಡುತ್ತಾರೆ. ಆದರೆ ಹೀಗೆ ಚಂದದ ಬದುಕು ಕಟ್ಟಿಕೊಳ್ಳುವ ಭರದಲ್ಲಿ ತಂದೆ ತಾಯಿಯ ಪ್ರೀತಿಯಿಂದ ಇವರು ವಂಚಿತರಾಗುತ್ತಾರೆ. ಬದುಕಿದ್ದಾಗ ಅವರ ಜೊತೆ ಸಮಯ ಕಳೆಯಲು ಸಾಧ್ಯವಾಗದೆ ಸದಾ ಕಾಲ ಕೆಲಸದಲ್ಲಿಯೇ ಮಗ್ನರಾಗುತ್ತಾರೆ. ಆದರೆ ವೃದ್ಧಾಪ್ಯದಲ್ಲಿರುವ ಹೆತ್ತವರಿಗೆ ತಮ್ಮ ಮಕ್ಕಳ ಸಂಪಾದನೆಗಿಂತ ಹೆಚ್ಚಾಗಿ ಅವರ ಜೊತೆಗಿನ ಒಂದಷ್ಟು ದಿನಗಳು, ಪ್ರೀತಿಯ ಮಾತುಗಳು, ಆತ್ಮೀಯ ಕಾಳಜಿಯ ಅವಶ್ಯಕತೆ ಇರುತ್ತೆ. ದುಡಿಯುವ ಮಕ್ಕಳು ತಮ್ಮ ಬದುಕನ್ನ ಉತ್ತಮಗೊಳಿಸುವ ಪ್ರಯತ್ನದಲ್ಲಿ ಮನೆಯಲ್ಲಿರುವ ಈ ಹಿರಿಯರ ಪ್ರೀತಿಯ ಮಹತ್ವ ಅರಿತುಕೊಳ್ಳುವಷ್ಟರಲ್ಲಿ ಕೆಲವೊಂದು ಬಾರಿ ಕಾಲ ಮಿಂಚಿ ಹೋಗಿರುತ್ತೆ. ಇದಕ್ಕೆ ಕೈಗನ್ನಡಿ ಎನ್ನುವಂತೆ ರಾಜು ತಾಳಿಕೋಟೆಯವರ ಮಗ ದಾವಲ್ ತಂದೆಯನ್ನ ನೆನೆದು ಈಗ ಕಣ್ಣೀರು ಹಾಕಿದ್ದಾರೆ. ಅಪ್ಪ ನನ್ನ ಕ್ಷಮಿಸಿ ಎಂದು ಹೇಳುತ್ತಿದ್ದಾರೆ. ನಗುವಿನ ಅಲೆಯಲ್ಲಿ ತೇಲಿಸಿ ಕರುನಾಡಿನ ಪ್ರೇಕ್ಷಕರನ್ನ ಆವರಿಸಿಕೊಂಡಿದ್ದ ಕಲಿಯುಗದ ಕುಡುಕ ಎಂದೇ ಜನಪ್ರಿಯರಾಗಿದ್ದ ರಾಜು ತಾಳಿಕೋಟೆ ಮೊನ್ನೆ ಮರೆಯಾಗಿದ್ದಾರೆ. ಇವರ ಈ ಹಠಾತ್ ನಿಧನದಿಂದ ಚಿತ್ರರಂಗಕ್ಕೆ ಮತ್ತು ರಂಗಭೂಮಿಗೆ ಬರಸಿಡಿಲು ಬಡಿದಂತಾಗಿದೆ. ಅಕ್ಟೋಬರ್ 14 ಉತ್ತರ ಕರ್ನಾಟಕದ ದೈತ್ಯ ಪ್ರತಿಭೆ ಮಣ್ಣಲ್ಲಿ ಮಣ್ಣಾಗಿದೆ. ಇಡೀ ಚಿತ್ರರಂಗ ಮತ್ತು ವೃತ್ತಿ ರಂಗಭೂಮಿ ಅಗಲಿದ ಧ್ರುವ ತಾರೆಗೆ ನಮನ ಸಲ್ಲಿಸಿದೆ. ಇದೇ ಸಮಯದಲ್ಲಿ ತಮ್ಮ ತಂದೆಯ ಕುರಿತು ಮಾತನಾಡುತ್ತಾ ದಾವಲ್ ತಾಳಿಕೋಟೆ ಕಣ್ಣೀರು ಹಾಕಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿರುವ ದಾವಲ್ ತಾಳಿಕೋಟೆ, ನಾನು ಕಳೆದ 15-20 ವರ್ಷಗಳಿಂದ ಸದಾ ಅವರಿಂದ ದೂರ ಉಳಿದಿದ್ದೆ. ಅವರ ಜೊತೆ ಹೆಚ್ಚಿನ ಸಮಯವನ್ನ ಕಳೆಯಲು ನನ್ನಿಂದ ಸಾಧ್ಯವಾಗಲೇ ಇಲ್ಲ ಎಂದು ಹೇಳಿದ್ದಾರೆ. ಕೇವಲ ದುಡಿಯುವುದು, ಕಂಪನಿ, ಕಲಾವಿದರು ಹಂಗಿರಬೇಕು, ಪಾತ್ರ ಮಾಡಿ ಅವರ ಜೊತೆ ಇರಿ, ಬೆರೆಯಿರಿ ಎಂದು ಹೇಳಿ ನಮ್ಮನ್ನ ಕಲಾವಿದರ ಜೊತೆಯಲ್ಲಿಯೇ ಬೆಳೆಸಿದರು ಎಂದು ಹೇಳಿರುವ ದಾವಲ್, ಕೊನೆಯವರೆಗೆ ಅವರ ಜೊತೆ ಇರಲು ಆಗಲೇ ಇಲ್ಲ ಎಂದು ಹೇಳಿದ್ದಾರೆ. ಅವರಿಗೆ ಮಕ್ಕಳ ಪ್ರೀತಿಯನ್ನ ಕೊಡಲು ಸಾಧ್ಯವಾಗಲೇ ಇಲ್ಲ, ದಯಮಾಡಿ ನಮ್ಮನ್ನ ಕ್ಷಮಿಸಿ ಅಪ್ಪ ಎಂದು ಕಣ್ಣೀರು ಹಾಕಿದ್ದಾರೆ. ಬೆಳಗಾವಿಯಲ್ಲಿದ್ದಾಗ ನನಗೆ ಈ ಆಘಾತಕಾರಿ ವಿಚಾರ ಗೊತ್ತಾಯಿತು. ಅಲ್ಲಿಂದ ಹುಬ್ಬಳ್ಳಿಗೆ ಬಂದು ಹುಬ್ಬಳ್ಳಿಯಿಂದ ಉಡುಪಿಗೆ ಹೋದೆ. ನಾನು ಹೋಗುವಾಗ ಕೂಡ ಅವರು ಕೈಕಾಲು ಆಡಿಸುತ್ತಿದ್ರು ಎಂದು ಹೇಳಿರುವ Daval, ಆಸ್ಪತ್ರೆಗೆ ಹೋದ ತಕ್ಷಣ ವೈದ್ಯರು ಬದುಕಿಸಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದರು ಎಂದು ಹೇಳಿದ್ದಾರೆ. ಸಂಜೆ 4:30 ಗಂಟೆಗೆ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದರು ಎಂದು ಹೇಳಿದ್ದಾರೆ. ಕೊನೆಯವರೆಗೂ ದುಡಿತಾನೆ ಇರಬೇಕು ಎನ್ನುವ ಆಸೆ ಇತ್ತು ಅವರಿಗೆ. ನಾನು ಯಾವಾಗಲೂ ವೃತ್ತಿಯಲ್ಲಿಯೇ ಇರಬೇಕು, ಸಾಯುವ ಸಮಯದಲ್ಲಿ ಕೂಡ ಬಣ್ಣ ಹಚ್ಚಿಕೊಂಡೇ ಸಾಯಬೇಕು ಎಂದು ಹೇಳುತ್ತಿದ್ರು. ಅವರ ಆಸೆಯಂತೆಯೇ ಆಗಿ ಹೋಗಿದೆ. ಬಣ್ಣ ಹಚ್ಚಿಕೊಂಡಾಗಲೇ ಆ ಭಗವಂತ ಅವರನ್ನ ಕರೆಸಿಕೊಂಡಿದ್ದಾನೆಂದು Daval ಮಾಧ್ಯಮದ ಎದುರು ಹೇಳಿದ್ದಾರೆ.
ಅವ್ರಿಗೂ ತಾನೇ ಇರಬೇಕು ಅನ್ನೋ ಆಸೆ ಅವ್ರಿಗೆ. ಶೂಟಿಂಗ್ ಹೋಗೋ ಟೈಮ್ನಲ್ಲೇ ಭಗವಂತ ಅವ್ರನ್ನ ಕರ್ಕೊಂಬಿಟ್ಟ. ಕೊನೆವರೆಗೂ ಅವರು ಹಿಂಗೆ ಯಾವಾಗಲೂ ವೃತ್ತಿಯಲ್ಲೇ ಇರಬೇಕು, ನಾನು ಸಾಯುವವರೆಗೂ ಸರ ಬಣ್ಣ ಹಚ್ಕೊಂಡೇ ಸಾಯ್ಬೇಕಂತಂದು ಕೊನೆಗೆ ಅವ್ರದ ಅಲ್ಲಿ ಹೋದಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು. ದಯವಿಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇದಕ್ಕಿಂತ ಹೆಚ್ಚು ನಾನು ಏನು ಮಾತಾಡೋಕ್ಕಾಗಲ್ಲ. ದಯವಿಟ್ಟು.
ನಿಮಗೆ ಮಾಹಿತಿ ಯಾವಾಗ ಬಂದು ಸರ್?
ನನಗೆ ನಿನ್ನೆ ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ. ನನಗೆ, ನಾನು ಬೆಳಗಾವಿದಲ್ಲಿದ್ದೆ.
ಎಷ್ಟೊತ್ತಿಗೆ ಕರ್ಕೊಂಡು
8 ಗಂಟೆಗೆ ಗೊತ್ತಾದ ತಕ್ಷಣ ನಾನು ಅಲ್ಲಿಂದ ಹುಬ್ಳಿ ಬಂದು, ಹುಬ್ಳಿಯಿಂದ ಅಲ್ಲಿ ಹೋಗೋದ್ರಾಗ, ನಾನು ಹೋಗೋದ್ರೊಳಗೆ ಅವರು ಇನ್ನೂ ಸ್ವಲ್ಪ ಕೈಕಾಲೆಲ್ಲ ಆಡಿಸ್ತಾಯಿದ್ರು. ಆಸ್ಪತ್ರೆಗೆ ಎಂಟ್ರಿ ಆಗಿ ಜಸ್ಟ್ ಡಾಕ್ಟ್ರ್ ನೋ ಮೋರ್ ಅಂತಂದ್ರೆ ತುಂಬ ನೋವಾಯಿತು. ಯಾಕಂದ್ರೆ ನಾನು ಅವರ ಒಂದು 15 ವರ್ಷ 20 ವರ್ಷದಿಂದ ಸದಾ ಅವರಿಂದ ದೂರ ಉಳಿದ್ಬಿಟ್ಟಿದ್ದೆ. ಅವ್ರ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡೇ ಮಾಡೋಕ್ಕಾಗಲಿಲ್ಲ. ಬರೀ ದುಡಿಯೋದು, ಕಂಪ್ನಿ, ಕಲಾವಿದರು ಹಂಗಿರ್ಬೇಕು, ಪಾತ್ರ ಮಾಡಿರಿ, ನೀವು ಅವ್ರ ಜೊತೆಗಿರ್ರಿ, ಬೇರೆ ಇರ್ರಿ ಅಂತೇಳಿ ನಮ್ಮ ಕಂಟಿನ್ಯೂ ಕಲಾವಿದ್ರ ಜೊತೆಗೇ ಜೊತೆಗೆ ಬೆಳೆಸ್ಬಿಟ್ರು. ಅವ್ರ ಪ್ರೀತಿ ನಾವು ಕೊನೆವರೆಗೂ ಅವ್ರ ಜೊತೆಗೆ ಇರೋಕ್ಕಾಗಲಿಲ್ಲ. ಅದೇ ಒಂದು ದುಃಖಕರ ಸಂಗತಿ. ಅವರಿಗೆ ನಾವು ಮಕ್ಕಳ ಪ್ರೀತಿನ ಕೊಡೋಕ್ಕಾಗಲೇ ಇಲ್ಲ. ಅದಕ್ಕೆ ದಯವಿಟ್ಟು ಅವ್ರು ನಮ್ಮನ್ನು ಕ್ಷಮಿಸ್ಬೇಕಂತೇಳಿ ಮತ್ತೊಮ್ಮೆ ಕೇಳ್ಕೊತೀನಿ.
ಈಗ ಮುಂದೆ ಹೆಂಗೆ ಡೈರೆಕ್ಟ್ ಊರಿಗೆ ಹೋಗ್ತೀರ?
ಇಲ್ಲಿಂದ ನಮ್ದು ತೋಟದ ಮನೆ ಸಿಂದಗಿಲಿರುತ್ತೆ, ಚಿಕ್ಕ ಸಿಂದಗಿ ಅಂತೇಳಿ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು. ಅಲ್ಲೇ ತೋಟದಲ್ಲೇ ಮಾಡ್ಬೇಕಂತೇಳಿ ಈಗಾಗಲೇ ಎಲ್ಲ ಹಿರಿಯರು ತೀರ್ಮಾನ ಮಾಡಿದ್ದಾರೆ. ಹಾಗೂ ನಮ್ಮ ಕುಟುಂಬದವ್ರು ಕೂಡ ಅಲ್ಲೇ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಯಾಕಂದರೆ ಕಲಾವಿದರಿಗೆ ಜನಗಳನ್ನೇ ಆಸ್ತಿ. ಅದಕ್ಕೆ ಜನರ ಅಲ್ಲೇ ಜಾಸ್ತಿ ಬರೋದ್ರಿಂದ ಎಲ್ಲ ಕಡೆ ತೊಗೊಂಡೋಗಕ್ಕಾಗಲ್ಲ ನಮ್ಗೆ. ಅದಕ್ಕೆ ಡಾಕ್ಟ್ರನ್ನೂ ಅದನ್ನ ಹೇಳಿದ್ರು, ಜಾಸ್ತಿ ಸ್ವಲ್ಪ ಸ್ಪೆಂಡ್ ಮಾಡಬೇಡ್ರಿ, ಆದಷ್ಟು ಬೇಗ ಮುಗಿಸ್ರಿ ಅಂತೇಳಿ ಮೊದಲು ಕೊಡಬೇಕಾದ್ರೆ ಮೊದಲೇ ಹೇಳಿದ್ರು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾ ಇಲ್ಲಿ ಈಗ ಇಲ್ಲಿ ಬರ್ಬೇಕಾದ್ರೆ ಲೇಟ್ ಆಯಿತು. ಇನ್ನೇನು ಇನ್ನೊಂದು 10 ನಿಮಿಷದಲ್ಲಿ ಬರ್ತಾರೆ.
ಎಷ್ಟು ಗಂಟೆಗೆ ಅಂತಿಮ ಸಂಸ್ಕಾರ?
ಅಂತಿಮ ಸಂಸ್ಕಾರ 3-4 ಗಂಟೆಗೆ ಆಗ್ಬೋದು ಇವತ್ತು.
ಹಾಂ
3 ಗಂಟೆಗೆ ಅಂದರೆ ಇಲ್ಲಿಂದ ಮತ್ತೆ ಅಲ್ಲಿ ಸಿಂದಗಿ ಹೋಗಕ್ಕೆ ಒಂದು 2-3 ಅವರ್ ಬೇಕು ಸರ್.
ಹಾಂ.
ಅಲ್ಲಿ ಹೋಗಿ ಮಾಡಿ.
ಅಕ್ಟೋಬರ್ 14 ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಚಿಕ್ಕಸಂದಗಿ ಗ್ರಾಮದಲ್ಲಿರುವ ಅವರ ತೋಟದಲ್ಲಿ ಅಂತ್ಯಕ್ರಿಯೆ ನಡೆದಿದೆ. ಅಂತ್ಯಕ್ರಿಯೆ ವೇಳೆ ಮತ್ತು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸಂಜು ಬಸಯ್ಯ ಸೇರಿದಂತೆ ಹಲವಾರು ಅಭಿಮಾನಿಗಳು ರಾಜು ತಾಳಿಕೋಟೆಯವರ ಅಂತಿಮ ದರ್ಶನವನ್ನು ಪಡೆದರು.